ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ ಎಚ್ಚರ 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 ಈ ಖಾಸಗಿ ಫೈನಾನ್ಸ್ಗಳ ಆವಳಿಯ ಗ್ರಾಮೀಣ ಪ್ರದೇಶದ ಜನರನ್ನು ವಂಚನೆ ಮಾಡುತ್ತಿರುವ ರೈತರನ್ನು ವಸೂಲಿ ಮಾಡಿ ಅವರನ್ನು ಹಿಂಸೆ ಮಾಡ್ತಾ ಇದ್ದಾರೆ ಖಾಸಗಿ ಫೈನಾನ್ಸ್ಗಳ ಅವಳಿಗೆ ಕಡಿವಾಣ ಆಗ್ತದೆ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ ಕಾನೂನು ಕ್ರಮ ಕೈಗೊಳ್ಳಬೇಕು ಗ್ರಾಮೀಣ ಪ್ರದೇಶದ ಬಡ ರೈತ ಕೂಲಿ ಕಾರ್ಮಿಕರಿಗೆ ನಿವೇಶನ ಕಟ್ಟಿಕೊಳ್ಳಲು ಸುಲಭ ಕಂತಿನಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ನಿಮಗೆ ಸಾಲ ನೀಡುತ್ತೇವೆ ಅಂಥೇಳಿ ಇವತ್ತು ಗ್ರಾಮೀಣ ಪ್ರದೇಶದ ಜನರನ್ನು ವಂಚನೆ ಮಾಡುತ್ತಿರುವ ಖಾಸಗಿ ಫೈನಾನ್ಸ್ ಕಂಪನಿಗಳಾಗೆ ಕಡಿವಾಣ ಹಾಕುವಲ್ಲಿ ಸಹಕಾರ ಸಚಿವರು ಮತ್ತು ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ ಯಾಕಂದರೆ ನಯವಾದ ಮಾತುಗಳನ್ನಾಡಿ ಗ್ರಾಮೀಣ ಪ್ರದೇಶಗಳಲ್ಲಿ ನಿಮ್ಮ ಕನಸಿನ ಮನೆಯನ್ನು ಕಟ್ಟಿಕೊಳ್ಳಿ ನಿಮಗೆ ಒಂದು ಲಕ್ಷದಿಂದ ಒಂದು ಕೋಟಿಯವರೆಗೆ ನಾವು ಸಾಲ ನೀಡುತ್ತೇವೆ ಅಂತೇಳಿ ಆ ಮರ ಅವರ ಕೃಷಿ ಜಮೀನು ಇಲ್ಲವ ಮನೆಯ ಸೈಟಿನ ಒಂದು ದಾಖಲೆಗಳನ್ನು ಪಡೆದು ನಯ ವಂಚಕರಂತೆ ಈ ಒಂದು ಖಾಸಗಿ ಫೈನಾನ್ಸು ಸಿಬ್ಬಂದಿ ರೈತರನ್ನು ವಂಚನೆ ಮಾಡುತ್ತಿರುವ ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ ಸಾಲ ಕೊಡುವಾಗ ಏನು ತುಪ್ಪದಂತೆ ಕೊಟ್ಟು ಸಾಲ ವಸೂಲಿ ಮಾಡುವಾಗ ಯಾವ ರೀತಿ ದೌರ್ಜನ್ಯ ಅಂದರೆ ಖಂಡಿತವಾಗ್ಲೂ ಅದನ್ನು ಊಹೆ ಮಾಡ್ಕೊಳ್ಳೋ ಒಂದು ಕಡೆ ಮೈಕ್ರೋಸಾಫ್ಟು ಆ ಖಾಸಗಿ ಫೈನಾನ್ಸ್ಗಳ ಅವಳಿ ಮತ್ತೊಂದೆಡೆ ಕೋಲಾರದಲ್ಲಿ ನಾಯಿ ಕೊಡೆಗಳಂತೆ ತಲೆ ಎತ್ತಿರುವ ರೈತರನ್ನು ಶೋಷಣೆ ಮಾಡುತ್ತಿರುವಂತಹ ನಿವಾರ್ ಓಂ ಫೈನಾನ್ಸ್ ಅದು ಏನು ಇವತ್ತು ಕನಕನಪಾಳ್ಯದಲ್ಲಿದೆ ಆ ಓಂಕಾರ ಮೆಡಿಕಲ್ ಸ್ಟೋರ್ ಪಕ್ಕದಲ್ಲಿದೆ ಅಲ್ಲಿನ ಸಿಬ್ಬಂದಿ ಯಾವ ರೀತಿ ಆ ಗ್ರಾಹಕರ ಹತ್ರ ಸುಲಿಗೆ ಮಾಡ್ತಾ ಇದಾರೆ ಅಂತಲೇ ಆರ್ ಬಿ ಐ ಕಾನೂನಿನ ಪ್ರಕಾರ ನಿಯಮದ ಪ್ರಕಾರ ಬಡ್ಡಿ ದರ ಎಪ್ಪತ್ತು ಪೈಸೆಯಿಂದ ಒಂದು ರೂಪಾಯಿ ಇರಬೇಕು ಆದರೆ ಅವರು ಹದಿನಾರು ಪರ್ಸೆಂಟ್ ಅಂತೇಳಿ ಇವತ್ತು ಮೂವತ್ತು ಪರ್ಸೆಂಟ್ ಬಡ್ಡಿ ಚಕ್ರ ಬಡ್ಡಿಯಂತೆ ರೈತರನ್ನು ವಸೂಲಿ ಮಾಡಿ ಅವರನ್ನು ಹಿಂಸೆ ಮಾಡ್ತಾ ಇದ್ದಾರೆ ವಸೂಲಿ ಯಾವ ರೀತಿ ಮಾಡ್ತಾರೆ ಅಂದರೆ ಆರ್ ಬಿ ಐ ನ್ಯೂಸ್ ಪ್ರಕಾರ ಬೆಳಗ್ಗೆ ಹತ್ತುವರೆಯಿಂದ ಸಾಯಂಕಾಲ ಐದು ಗಂಟೆ ಒಳಗೆ ಕಾನೂನಾತ್ಮಕವಾಗಿ ವಸೂಲಿ ಮಾಡಬೇಕು ಅದಕ್ಕೂ ನಮ್ಮ ಅಭ್ಯಂತರ ಇಲ್ಲ ಆದರೆ ರಾತ್ರಿ ಹನ್ನೆರಡು ಒಂದು ಗಂಟೆಯಲ್ಲಿ ಮದ್ಯಪಾನ ಮಾಡಿಕೊಂಡು ಬೆಂಗಳೂರಿಂದ ಯಾರೋ ಬರ್ತಾನಂತೆ ಅಶೋಕ್ ಅಂತೆ ರುದ್ರೇಶ್ ಅಂತೆ ಯಾರೋ ಲೋಕೇಶ್ ಅಂತೆ ಇವ್ರು ಮೂವರೂ ಬಂದು ನಾವು ಬೆಂಗಳೂರಿಂದ ಬಂದಿರೋರು ವಸೂಲಿ ಮಾಡ್ಬೇಕಂತೇಳಿ ದೌರ್ಜನ್ಯದಿಂದ ವಸೂಲಿ ಮಾಡಿ ಅವರನ್ನು ಕಿಡ್ನಾಪ್ ಮಾಡಿ ಅವರ ಮನೆಯವರಲ್ಲಿ ರಾತ್ರಿ ಒಂದು ಗಂಟೆ ಎರಡು ಗಂಟೆಯಲ್ಲಿ ಹೋಗಿ ಮದ್ಯಪಾನ ಮಾಡಿಕೊಂಡು ಅವರ ವಿರುದ್ಧ ಆ ಎಷ್ಟು ಅವಮಾನ ಮಾಡ್ತಾ ಇದ್ದಾರೆ ಅಂದರೆ ಅದನ್ನು ಕಣ್ಣಿದ್ದು ಕೂಡರಂತೆ ಜಿಲ್ಲಾಡಳಿತ ವರ್ತನೆ ಮಾಡ್ತಾ ಇದೆ ಈ ಥರ ಖಾಸಗಿ ಕಂಪನಿಗಳ ಖಾಸಗಿ ಫೈನಾನ್ಸ್ಗಳ ಅವಳಿಗೆ ಕಡಿವಾಣ ಆಗ್ತದೆ ಮತ್ತೊಂದೆಡೆ ಇವತ್ತು ಏನು ಫೈನಾನ್ಸ್ ಸ್ಥಾಪನೆ ಮಾಡ್ತಾರೆ ಅದಕ್ಕೆ ಸಂಬಂಧಪಟ್ಟ ಆ ವ್ಯವಸ್ಥಾಪಕರು ಇರ್ಬೋದು ಎಮ್ ಡಿ ಇರ್ಬೋದು ಜಿ ಎಮ್ ಇರ್ಬೋದು ಎಲ್ಲರೂ ಕೋಲಾರದಲ್ಲಿ ಒಂದು ಬ್ರಾಂಚ್ ಮಾಡಿದ್ದಾರೆ ನಿವಾರ್ ಓಮ್ ಫೈನಾನ್ಸ್ ಅಂತೇಳಿ ಅದರಲ್ಲಿ ಲೋನ್ ಕೊಡಿಸೋರು ಒಬ್ಬರು ವಸೂಲಿ ಮಾಡೋರೊಬ್ಬರು ರೈತರ ಹತ್ರ ದಾಖಲೆ ಮಾಡೋರೊಬ್ಬರು ಎಲ್ಲ ಕಾನೂನಾತ್ಮಕವಾಗಿ ಮಾಡಿರ್ತಾರೆ ಅವರೇನಾದ್ರೂ ಗ್ರಾಹಕರ ಹಣವನ್ನು ದುರುಪಯೋಗ ಪಡಿಸ್ಕೊಂಡ್ರೆ ಲೀಗಲ್ ಅಡ್ವೈಸ್ ಅಂದರೆ ಕಾನೂನು ಸಲಹೆಗಾರರ ಪ್ರಕಾರ ಒಂದು ಪೊಲೀಸ್ ಠಾಣೆಯಲ್ಲಿ ಒಂದು ಕೇಸನ್ನು ದಾಖಲಿಸಿ ಅದನ್ನು ಹಣ ವಸೂಲಿ ಮಾಡ್ಬೋದು ಆದರೆ ಹಂಗಾಗಿಲ್ಲ ಈ ನಿವಾರ್ ಓಮ್ ಫೈನಾನ್ಸಲ್ಲಿ ಒಬ್ಬ ವ್ಯಕ್ತಿ ಅಂದರೆ ಅವರ ಸಿಬ್ಬಂದಿನೇ ಹಣವನ್ನು ಪಡಿಸ್ಕೊಂಡಾಗ ಈ ವಸೂಲಿ ಮಾಡುವಂಥ ತಂಡ ಏನಿದೆ ರುದ್ರೇಶು ಅಶೋಕ ಮತ್ತು ಲೋಕೇಶ್ ಅನ್ನೋರು ರಾತ್ರಿ ಒಂದು ಗಂಟೆಲಿ ಹೋಗಿ ಅವರ ಮನೆಯ ಬಾಗಿಲು ತಟ್ಟಿ ನಾವು ಪೊಲೀಸ್ನವ್ರು ಬಂದಿದ್ದೀವಿ ಅಂತೇಳಿ ಪೊಲೀಸವ್ರ ಹೆಸರನ್ನು ದುರುಪಯೋಗ ಪಡಿಸಿಕೊಂಡು ಆ ಹುಡುಗನನ್ನು ಕಿಡ್ನಾಪ್ ಮಾಡಿ ಎಂಟು ದಿನಗಳ ಕಾಲ ಅವನಿಗೆ ಚಿತ್ರ ಹಿಂಸೆ ಕೊಟ್ಟು ಅವರಪ್ಪನನ್ನು ಕರ್ಕೊಂಡೋಗಿ ನಿನ್ನ ಮಗನ ದುಡ್ಡು ಬೇಕಾದರೆ ದುಡ್ಡು ಕೊಡಬೇಕಂತೇಳಿ ಚಿತ್ರಹಿಂಸೆ ಕೊಟ್ಟು ಅದರ ಜೊತೆ ಇರಪ್ಪ ನಮ್ಮ ರೈತ ಸಂಘ ನಾರಾಯಣಗೌಡವರ ಕರೆಸಿನ ಅವನು ಯಾರು ಅಂತೇಳಿ ನಮ್ಮನ್ನು ಸಹ ಏಕವಚನದಲ್ಲಿ ಮಾತಾಡ್ತಾರೆ ಅಂದರೆ ರೈತರ ದುಡ್ಡಲ್ಲಿ ರೈತರ ಕೊಡುವಂತಹ ಸಾಲದಲ್ಲಿ ಅವರನ್ನು ವಂಚನೆ ಮಾಡಿ ಲಂಚದಲ್ಲಿ ಜೀವನ ಮಾಡೋ ಈ ಅಶೋಕು ರುದ್ರೇಶು ಲೋಕೇಶ್ ನಮ್ಮ ಬಗ್ಗೆ ಮಾಡೋ ಯೋಗ್ಯತೆ ಇದೆಯಾ ಆಯಿತು ಅವ್ನು ನಾವು ಯಾರು ಅಂತ ಅವ್ನು ಗೊತ್ತಾಗೋದು ಬೇಡ ಆದರೆ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ನಾವು ಮನವಿ ಮಾಡ್ತಾ ಇದೀವಿ ನಿಹಾರ್ ಪೋನ್ ನಿಹಾರ್ ಓಮ್ ಫೈನಾನ್ಸ್ ಜೊತೆಗೆ ಕೋಲಾರ ಜಿಲ್ಲಾದಂಥ ನಾಯಿ ಕೊಡೆಗಳಂತೆ ತಲೆ ಎತ್ತಿರುವಂತಹ ಈ ಖಾಸಗಿ ಫೈನಾನ್ಸ್ಗಳ ಹಾವಳಿಗೆ ಕಡಿವಾಣ ಹಾಕಬೇಕು ಈ ಕೂಡಲೇ ಮನೆ ಪೊಲೀಸ್ ವರಿಷ್ಠಾಧಿಕಾರಿಗಳ ಜೊತೆಯಲ್ಲಿ ಒಂದು ಸಭೆ ಮಾಡಿ ಕೋಲಾರ ಜಿಲ್ಲಾದ ಎಷ್ಟು ಖಾಸಗಿ ಫೈನಾನ್ಸ್ಗಳಿದೆಯೋ ಎಲ್ಲ ಫೈನಾನ್ಸ್ಗಳನ್ನು ಸಭೆ ಕರೆದು ಆರ್ ಬಿ ಐ ರೂಲ್ಸ್ ಪ್ರಕಾರ ಒಂದು ನಿಯಮವನ್ನು ಉಲ್ಲಂಘ ನಿಯಮವನ್ನು ವಸೂಲಿ ಮಾಡಬೇಕು ಯಾವುದೇ ಕಾರಣಕ್ಕೂ ದೌರ್ಜನ್ಯದಿಂದ ರಾತ್ರಿ ವೇಳೆ ಮನೆಗೆ ಹೋಗಿ ವಸೂಲಿ ಮಾಡುವಂಥ ಈ ಮೂರು ವ್ಯಕ್ತಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಒತ್ತಾಯಿಸಿ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಒತ್ತಾಯಿಸಿ ದಿನಾಂಕ ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಂಗಳವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಈ ಒಂದು ನಿಹಾರ್ ಫೈನಾನ್ಸ್ ಹೋಮ್ ಫೈನಾನ್ಸ್ ಕಚೇರಿ ಮುಂದಗಡೆ ಪೊರಕೆ ಹಾಗೂ ನ ಕೋಳಿಗಳ ಸಮೇತ ಹೋರಾಟವನ್ನು ಹಮ್ಮಿಕೊಳ್ಳುವ ಮುಖಾಂತರ ಖಾಸಗಿ ಫೈನಾನ್ಸ್ ದೌರ್ಜನ್ಯ ತೊಲಗಲಿ ಬಡ ರೈತ ಕೂಲಿಕರ್ಮರ ಮಾನ ಮರ್ಯಾದೆ ಉಳಿಯಲಿ ಮತ್ತು ಅವರಿಗೆ ಲೋನ್ ಬೇಕಾದರೆ ನಮ್ಮ ಸಹಕಾರ ಬ್ಯಾಂಕ್ಗಳಾದ ಡಿ ಸಿ ಸಿ ಬ್ಯಾಂಕು ಪಿ ಎಲ್ ಡಿ ಬ್ಯಾಂಕುಗಳಲ್ಲಿ ರೈತರಿಗೆ ಸುಲಭ ಕಂತಿನಲ್ಲಿ ಸಾಲವನ್ನು ನಿವೇಶನಗಳ ಕಟ್ಟಿಕೊಳ್ಳುವ ಸಾಲವನ್ನು ಈ ಕೂಡಲೇ ನೀಡಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳ ಮನೋ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಮನವಿಯನ್ನು ಮಾಡ್ತಾಯಿದ್ದೀವಿ ಎಚ್ಚರ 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 ಕೋಲಾರ ಜಿಲ್ಲೆಯ ಗ್ರಾಮೀಣ ಪ್ರದೇಶದ ಬಡ ರೈತ ಕೂಲಿ ಕಾರ್ಮಿಕರೇ ಎಚ್ಚರ ಎಚ್ಚರ ಈ ಖಾಸಗಿ ಫೈನಾನ್ಸ್ಗಳ ಆವಳಿಯ ಒಂದು ವಸೂಲಿ ತಿಂದ ನಯವಂಚಕ ಮಾತುಗಳನ್ನಾಡಿ ಸಾಲ ಕೊಟ್ಟು ಸಾಲ ವಸೂಲಿ ಮಾಡಲು ದೌರ್ಜನ್ಯ ರೌಡಿಸಮ್ ಮಾಡುತ್ತಿರುವ ನಿಹಾರ್ ಫೈನಾನ್ಸ್ ಪ್ರೈವೇಟ್ ಲಿಮಿಟೆಡ್ ಮಹಿ ವಸೂಲಿಗಾರರಾದ ಅಶೋಕ್ ರುದ್ರೇಶ್ ಲೋಕೇಶ್ ರವರ ರವರದಿಂದ ಎಚ್ಚರ ರಚ್ಚರ ಎಚ್ಚರ ಇವರು ನಯವಾದ ಮಾತುಗಳಿಂದ ಸಾಲವನ್ನು ನೀಡಿ ಎಲ್ಲ ದಾಖಲೆಗಳನ್ನು ಪಡೆದು ವಸೂಲಾತಿ ಮಾಡುವಾಗ ರೌಡಿಸಮ್ ಗೂಂಡಾಗಿರಿ ಮಾಡಿ ರಾಜ್ಯ ರಾತ್ರಿಯಲ್ಲಿ ವಸೂಲಿ ಮಾಡುವಂತಹ ಇವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವವರೆಗೂ ಯಾವುದೇ ರೈತರು ಬಿಹಾರ್ ಫೈನಾನ್ಸ್ನಿಂದ ಪಡೆದಿರುವ ಸಾಲವನ್ನು ವಾಪಸ್ ಪಡೆಯದಂತೆ ಎಚ್ಚರ ಎಚ್ಚರ ಎಚ್ಚರ